ನಮಸ್ಕಾರ. ಇವತ್ತು ನಾನು ಈ ರಿಲೀಸ್ ಡೀಡ್ ಇದೆಯಲ್ಲ, ಹಕ್ಕು ಖುಲಾಸೆ ಪತ್ರ ಅಥವಾ ಹಕ್ಕು ಬಿಡುಗಡೆ ಪತ್ರ, ಅದರ ಬಗ್ಗೆ ಒಂದು ಮಾಹಿತಿ ನೀಡಬೇಕು ಅಂಥೇಳಿ ತಮ್ಮ ಮುಂದೆ ನಿಂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಹಕ್ಕು ಖುಲಾಸೆ ಪತ್ರ, ರಿಲೀಸ್ ಡೀಡು, ರಿಲಿಂಕ್ವೆಶ್ಮೆಂಟ್ ಡೀಡು ಮತ್ತು ಹಕ್ಕು ಬಿಡುಗಡೆ ಪತ್ರ, ಬೇರೆ ಎಲ್ಲ ಹೆಸರಲ್ಲೂ ಕರಿತೀವಿ ನಾವು. ಅದೇನೆಂದರೆ ಒಬ್ಬರು ತಮ್ಮ ಹಕ್ಕನ್ನು ಇನ್ನೊಬ್ಬರ ಪರವಾಗಿ ಬಿಟ್ಟುಕೊಡ್ತಕ್ಕಂಥದ್ದು. ಅದು ಬರೆದು ಬಿಟ್ಟು ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ. ರಿಜಿಸ್ಟರ್ ಮಾಡಿಕೊಟ್ರೆ ಅದು ಯಾರ ಪರವಾಗಿ ಬರ್ಕೊಟ್ಟಿರುತ್ತೋ ಅವರು ಬರೆದು ಕೊಟ್ಟವರ ಹಕ್ಕು ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ ಅಥವಾ ಹಸ್ತಾಂತರ ಆಗುತ್ತೆ, ವರ್ಗಾವಣೆ ಆಗುತ್ತೆ. ನಿಮಗೆ ಗೊತ್ತಿದೆ, ನಾನು ಹಿಂದೆ ವಿಡಿಯೋ ಮಾಡಿ ಹೇಳಿದ್ದೀನಿ. ಆದರೆ ಸಾಮಾನ್ಯವಾಗಿ ನಾವು ಏನು ನೋಡ್ತೀವಿ, ಕುಟುಂಬದ ಸದಸ್ಯರಲ್ಲಿ ನೋಡ್ತೀವಿ. ಈಗ ಯಾರೋ ಒಬ್ಬರು ಮೂರ್ನಾಲ್ಕು ಜನ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಇರ್ತಾರೆ. ಅವರಲ್ಲಿ ಒಬ್ಬರೋ ಇಬ್ಬರೋ ನಾವು ಒಳ್ಳೆ ನೌಕರಲ್ಲಿದ್ದೀವಿ ಅಂತನೋ ಅಥವಾ ಅನುಕೂಲವಾಗಿದ್ದೀವಿ ಅಂತನೋ, ಕುಟುಂಬದ ಆಸ್ತಿ ಬೇಡ, ನಮ್ಮ ಹಕ್ಕಿನ ನಮಗೆ ಬರಬೇಕಾದಂಥ ಭಾಗವನ್ನು ನನ್ನ ಇಂಥ ತಂಗಿಗೋ ಅಣ್ಣನಿಗೋ ಬಿಟ್ಕೊಡ್ತಾ ಇದ್ದೀನಿ ಅಂತ ಹೇಳೋದು, ಅಥವಾ ನನ್ನ ಇದನ್ನು ಈ ಮೂಲಕ ಬಿಟ್ಕೊಡ್ತಾ ಅಂತ ಕುಟುಂಬ ಸದಸ್ಯರ ಪರವಾಗಿ ಬರ್ಕೊಡ್ತಕ್ಕಂಥದ್ದು, ರಿಜಿಸ್ಟರ್ ಆಗ್ತಕ್ಕಂಥದ್ದು. ಆ ನಂತರ ನಾಲ್ಕು ಜನ ಹಂಚ್ಕೋಬೇಕಾದ್ದನ್ನು ಇಬ್ಬರು ಹಂಚ್ಕೊಳ್ತಕ್ಕಂಥದ್ದು, ಅಥವಾ ಆರು ಜನ ಹಂಚ್ಕೋಬೇಕಾದ್ದನ್ನು ನಾಲ್ಕು ಜನ ಹಂಚ್ಕೊಳ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ, ನಿಮಗೆ ಗೊತ್ತಿದೆ. ಮತ್ತು ಗಂಡ ಹೆಂಡತಿ ಹೆಸರಲ್ಲಿ ತೊಗೊಂಡಿರ್ತೀರ, ಗೊತ್ತಾಯ್ತಾ? ಗಂಡನೋ ಹೆಂಡ್ತಿನೋ, ಈಗ ಯಾರೋ ಒಬ್ಬರು ಅರ್ಧ ಭಾಗ ಇನ್ನೊಬ್ರಿಗೆ ಕೊಡಬೇಕು ಅಂತ ಅನ್ಸುತ್ತೆ. ಆವಾಗ ಅವರು ಇನ್ನೊಬ್ ಇನ್ನೊಬ್ಬರು ಅಥವಾ ಗಂಡ ಹೆಂಡತಿ ಪರವಾಗಿ ಅಥವಾ ಹೆಂಡತಿ ಗಂಡನ ಪರವಾಗಿ ಹಕ್ಕು ಬಿಡುಗಡೆ ಮಾಡಿಕೊಟ್ರೆ ಆ ಒಂದು ಆಸ್ತಿಗೆ ಗಂಡನೋ ಅಥವಾ ಹೆಂಡತಿಯೋ ಸಂದರ್ಭಕ್ಕೆ ಅನುಸಾರವಾಗಿ ಸಂಪೂರ್ಣ ಮಾಲೀಕತ್ವ ಹೊಂದ್ತಾರೆ, ಆಯಿತಾ? ಇದು ಕುಟುಂಬ ಸದಸ್ಯರ ಮಧ್ಯೆ ಅಥವಾ ಸಂಬಂಧಿಗಳ ಮಧ್ಯೆ ನಡೀತಕ್ಕಂಥದ್ದು. ಈಗ ನನ್ನ ಪ್ರಶ್ನೆ ಅಂದರೆ, ಕುಟುಂಬದ ಸದಸ್ಯರ ಮಧ್ಯೆ ಮಾತ್ರ ಮಾಡಿಕೊಂಡ್ರೆ ರಿಲೀಸ್ ಡೀಡಿಗೆ ಬೆಲೆನ ಹೊರಗಡೆ ಯಾರ ಜೊತೆಗೂ ಮಾಡ್ಕೊಳಕ್ಕೆ ಬರಲ್ವಾ? ಇಲ್ಲ. ಆ ಥರ ಮೊನ್ನೆ ಒಬ್ರು ಯಾರೋ ಬಂದು ಪ್ರಶ್ನೆ ಹೇಳಿದ್ರು, ಯಾರೋ ಡೀಡರ್ ಹತ್ರ ಕೇಳಿದೆ, ಸರ್ ಅದು ಕುಟುಂಬ ಸದಸ್ಯರ ಮಧ್ಯೆ ಮಾಡೋಕ್ಕೆ ಬರುತ್ತಂತೆ, ನಾವು ಸ್ನೇಹಿತರಿಬ್ಬರು ಮಾಡ್ಕೊಳಕ್ಕೆ ಬರಲ್ಲಂತೆ ಅಂದರು. ಆ ಥರ ಏನೂ ಇಲ್ಲ ಕಾನೂನಿನಲ್ಲಿ. ಆ ಥರ ತಪ್ಪು ತಿಳುವಳಿಕೆಯನ್ನು ಯಾರೂ ಯಾರಿಗೂ ಹೇಳಿ ಕೊಡಬಾರ್ದು, ನಂಬಬಾರ್ದು. ಯಾರೋ ಲಾಯರ್ನ ಕೇಳಿದರೆ ನಿಮಗೆ ಹೇಳ್ತಾರೆ. ಈಗ ಯಾರೋ ಇಬ್ಬರು ಸ್ನೇಹಿತರಿದ್ದಾರಪ್ಪ, ಅವರು ಜಂಟಿಯಾಗಿ ಒಂದು ಆಸ್ತಿ ಕೊಂಡ್ಕೊಂಡಿದ್ದಾರೆ, ಒಂದೇ ಕ್ರಯಪತ್ರದ ಮೂಲಕ ಇಬ್ಬರು ತೊಗೊಂಡಿದ್ದಾರೆ. ಅದರಲ್ಲಿ ಇಬ್ಬರಿಗೂ ಐವತ್ತೈವತ್ತು ಪೈಸಾ ಅಥವಾ ಅರ್ಧ ಅರ್ಧ ಭಾಗದ ಹಕ್ಕಿದೆ. ಅವರು ಈಗ ಬೇರೆ ಆಗಬೇಕು ಅಂದರೆ ಏನು ಮಾಡ್ಕೋಬೋದು? ಒಂದು ಪಾರ್ಟಿಷನ್ ಡೀಡ್ ಬರ್ಕೊಂಡು ಈ ಭಾಗ ನನಗೆ, ಆ ಭಾಗ ಇವನಿಗೆ ಅಂಥೇಳಿ ಚಕ್ಬಂದಿ ಹಾಕಿ ಖಾತಾ ನಂಬರ್ ಹಾಕಿ ಚ ಬರ್ಕೋಬೋದು. ಆವಾಗ ಬೇರೆ ಬೇರೆ ಆಗ್ತಾರೆ. ಬೇರೆ ಬೇರೆಯಾಗಿ ಅರ್ಧ ಅರ್ಧ ಆಸ್ತಿನ ಅವ್ರು ಹಂಚ್ಕೋಬೋದು, ಅನುಭವಿಸ್ಬೋದು. ಆದರೆ ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನಿಗೆ ಬಿಟ್ಕೊಡ್ಬೇಕು ಅಂದರೆ, ನಾ ಇಲ್ಲಪ್ಪ ನನಗೆ ಒಟ್ಟಿಗೆ ಇರೋಕ್ಕೆ ಇಷ್ಟ ಇಲ್ಲ, ಯಾರೋ ಒಬ್ಬರು ಮನೆ ಕಟ್ಕೊಳ್ಳೋಣ, ಚಿಕ್ಕ ತೀರಾ ಚಿಕ್ಕದಾಗ್ಬಿಡುತ್ತೆ ಸೈಟು ಅಂತ ಹೇಳಿ, ಅವಾಗ ಒಬ್ಬರು ಇನ್ನೊಬ್ರಿಗೆ ಬರ್ಕೊಡೋಕೆ ಏನು ಮಾಡಬೇಕಾಗತ್ತೆ? ಇದೇ ಹಕ್ಕು ಖುಲಾಸೆ ಪತ್ರ, ಹಕ್ಕು ಬಿಡುಗಡೆ ಪತ್ರ ಬರ್ಕೊಡ್ಬೇಕಾಗತ್ತೆ. ಏನಂದರೆ, ನಾವು ಒಟ್ಟಿಗೆ ಇಂಥ ದಿವಸದ ಕ್ರಯಪತ್ರದ ಮೂಲಕ ಶೆಡ್ಯೂಲ್ ಆಸ್ತಿಯನ್ನು ಕೊಂಡಿದ್ದೀವಿ ಜಂಟಿಯಾಗಿ, ನಮ್ಮಿಬ್ಬರಿಗೂ ಇದರಲ್ಲಿ ಹಕ್ಕಿದೆ. ಈ ದಿವಸ ನನಗೆ ಒಂದನೆಯವನಿಗೆ ಈ ಒಂದು ಆಸ್ತಿಯನ್ನು ಹೊಂದೋಕೆ ಇಷ್ಟ ಇಲ್ಲ, ಆದ್ದರಿಂದ ನನಗೆ ಈ ಆಸ್ತಿ ಮೇಲೆ ಇರ್ತಕ್ಕಂಥ ಸಂಪೂರ್ಣ ಅಧಿಕಾರವನ್ನು, ಹಕ್ಕನ್ನು ಎರಡನೇ ನನ್ನ ಸ್ನೇಹಿತನ ಅಂತ ಇಂಥವ್ರ ಹೆಸರು ಬಿಟ್ಕೊಡ್ತಾ ಇದೀನಿ. ಇನ್ನು ಮುಂದೆ ಈ ಕ್ಷಣದಿಂದ ಅವರು ಈ ಆಸ್ತಿಯ ಸಂಪೂರ್ಣ ಮಾಲೀಕರು, ಈ ಆಸ್ತಿ ಮೇಲೆ ನನಗೆ ಯಾವುದೇ ರೀತಿ ಹಕ್ಕಿರೋದಿಲ್ಲ ಅಂತ ಬರೆದು ರಿಜಿಸ್ಟರ್ ಮಾಡಿಸಿ, ಒಂದು ವೇಳೆ ಸಂಭಾವನೆ ತೊಗೊಂಡಿದ್ರೆ ಅಥವಾ ಕಾಣಿಸ್ಬೇಕು ಅಂದರೆ ಬೇಕಾದ್ರೆ ಕಾಣಿಸ್ಬೋದು. ಈ ಸಂಬಂಧ ನಾನು ಇಷ್ಟು ಲಕ್ಷ ರೂಪಾಯಿಗಳನ್ನು, ಇಷ್ಟು ಸಾವಿರ ರೂಪಾಯಿಗಳನ್ನು ನನ್ನ ಸ್ನೇಹಿತರಿಂದ ಪಡ್ಕೊಂಡಿದ್ದೀನಿ, ನಂಗೆ ಬರಬೇಕಾದ್ದೇನೂ ಇಲ್ಲ, ಗೊತ್ತಾಯ್ತಾ? ಆದ್ದರಿಂದ ಇವತ್ತಿನಿಂದ ಅವರೇ ಈ ಆಸ್ತಿಗೆ ಮಾಲೀಕರು ಅಂತ ಬರ್ಕೋಬೋದು, ಆಯಿತಾ? ಯಾರೇ ಆಗಲಿ. ಆದರೆ ಒಂದು ಮೂಲಭೂತ ನಿಯಮವನ್ನು ನೀವು ಅಂದರೆ ತಿಳ್ಕೊಬೇಕು. ಅದೇನೆಂದರೆ, ಯಾವುದೇ ಆಸ್ತಿಯ ಕುರಿತು ನೀವು ಹಕ್ಕು ಬಿಡುಗಡೆ ಮಾಡಿಕೊಡೋದಿದ್ದರೆ ನಿಮಗೆ ಆಸ್ತಿಯ ಮೇಲೆ ಒಂದು ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ ಹಕ್ಕಿರಬೇಕು. ಹಕ್ಕಿಲ್ಲದೆ ಹಕ್ಕು ಬಿಟ್ಕೊಡೋಕೆ ಬರೋದಿಲ್ಲ. ಈಗ ಸಪೋಸಿಂಗ್ ನಾಲ್ಕು ಜನ ತೊಗೊಂಡಿರ್ತಾರಪ್ಪ, ಏನಾಗುತ್ತೆ, ನಾಲ್ಕು ಜನ ಒಂದು ಜಂಟಿಯಾಗಿ ತೊಗೊಂಡಿದ್ರು, ನಾನು ಸುಮ್ಮನೆ ಒಂದು ಐದು ಉದಾಹರಣೆ ಕೊಡ್ತಾಯಿದ್ದೀನಿ, ನಾಲ್ಕು ಜನ ತೊಗೊಂಡಿದ್ರಪ್ಪ, ಮೂರು ಜನಕ್ಕೆ ಇಷ್ಟ ಇಲ್ಲ ಮುಂದುವರಿಯೋಕ್ಕೆ, ಒಬ್ಬರಿಗೆ ಬಿಟ್ಕೊಡ್ತಾರೆ, ಏನು ಮಾಡಬೇಕು? ಅವಾಗಲೂ ಹಕ್ಕು ಕೊಲುಸೆ. ಅವರೆಲ್ಲ ರಕ್ತ ಸಂಬಂಧಿಗಳಾಗಿರಬೇಕು, ಕುಟುಂಬ ಸದಸ್ಯರಾಗಿರಬೇಕು, ಆ ಥರ ಏನು ನಿಯಮ ಇಲ್ಲ. ಆದರೆ ಏನಂದರೆ ಬರ್ಕೊಡೋದಕ್ಕೆ ಮೂಲಭೂತವಾದ ನಿಯಮ, ಎಲಿಮೆಂಟ್ರಿ ರೂಲ್ ಏನಂದರೆ, ನೀವು ಯಾವ ಆಸ್ತಿಯ ಪರ ಕುರಿತು ಹಕ್ಕನ್ನು ಇನ್ನೊಬ್ರಿಗೆ ಬಿಟ್ಕೊಡ್ತಾ ಇದ್ರು ಆ ಹಕ್ಕು ಆ ಆಸ್ತಿಗೆ ಸಂಬಂಧಪಟ್ಟಂತೆ ನಿಮಗೆ ಸ್ವಲ್ಪವಾದರೂ ಹಕ್ಕಿರಬೇಕು. ಹಕ್ಕಿಲ್ದವ್ರು ಬಿಟ್ಕೊಡೋ ಪ್ರಶ್ನೆ ಬರಲ್ವಲ್ಲ. ಆದ್ದರಿಂದ ನಿಮಗೆ ಈ ನಾಲ್ಕು ಜನ ತೊಗೊಂಡಾಗ ನಿಮ್ಗೆ ಒನ್ ಫೋರ್ತ್, ನಾಲ್ಕನೇ ಒಂದು ಭಾಗ ಹಕ್ಕಿರುತ್ತೆ. ಆ ನಾಲ್ಕನೇ ಒಂದು ಭಾಗ ಹಕ್ಕನ್ನೇ ಇನ್ನೊಬ್ರಿಗೆ ಬಿಟ್ಕೊಡ್ಬೋದು. ಇದು ಕಾನೂನು, ಇದನ್ನೆಲ್ಲರೂ ತಿಳ್ಕೊಬೇಕು. ಆದರೆ ನಾನು ಹೇಳೋದಿಷ್ಟೇ, ಕಾನೂನು ಬಗ್ಗೆ ಯಾರ್ಯಾರೋ ಹೇಳೋಕ್ಕಾಗಲ್ಲ, ಒಬ್ಬ ಲಾಯರು, ನುರಿತ ಲಾಯರು ಹೇಳಬೇಕಾಗತ್ತೆ. ಆದ್ದರಿಂದ ದಯಮಾಡಿ ಹಿತ್ತಾಳೆ ಕಿವಿಯವರು ಆಗಬೇಡಿ, ಕಣ್ಕಂಡವ್ರು ಹೇಳಿದ್ದನ್ನೇ ಕೇಳಿ ನಂಬ್ಕೋಬೇಡಿ. ಒಬ್ಬ ನುರಿತ ಲಾಯರ್ನ ತಿಳ್ಕೊಂಡು ತಾವು ಕಾನೂನಿನ ಸ್ಥಿತಿಗತಿ ಏನು ಅಂತ ತಿಳ್ಕೊಳ್ಳಿ. ಆದ್ದರಿಂದ ಇವತ್ತು ನಾನು ಹೇಳ್ತಕ್ಕಂಥ ಸ್ಪಷ್ಟವಾಗಿ ಮತ್ತು ಸಂಕ್ಷಿಪ್ತವಾಗಿ ಏನಂದರೆ, ಕುಟುಂಬ ಸದಸ್ಯರ ಮಧ್ಯೆ ಅಲ್ಲದೆ ಯಾರು ಬೇಕಾದರೂ ಬರ್ಕೋಬೋದು. ಆದರೆ ಆ ಆಸ್ತಿಯ ಕುರಿತು ಹಕ್ಕಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇನ್ನೊಂದು ಸ್ವಲ್ಪ ಹಕ್ಕಿರ್ತಕ್ಕಂಥ ವ್ಯಕ್ತಿಗೆ ಅದನ್ನು ಬರ್ಕೊಡ್ಬೋದು, ಗೊತ್ತಾಯ್ತಾ? ಆ ನಂತರ ತಮ್ಮ ಹಕ್ಕುಗಳನ್ನು ಅವ್ರು ಕಳ್ಕೊಬೋದು. ರಿಜಿಸ್ಟರ್ ಆಗಬೇಕು ಪತ್ರ, ಮತ್ತು ಸಂಭಾವನೆ ತೊಗೊಂಡ್ರೆ ಅದನ್ನೂ ಕಾಣಿಸ್ಬೇಕು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.